ಓ ಬಂದ್ರ ಬನ್ನಿ, ಶಾರದಾ ಕುಟುಂಬ ವ್ಲಾಗ್ಸ್ಗೆ ಸ್ವಾಗತ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಓಕೆನಾ? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತೆ ಕಮೆಂಟ್ ಮಾಡಿ. ನಾನಿವತ್ತು ಯಾವ ಟಾಪಿಕ್ ಮೇಲೆ ಮಾತಾಡ್ತಾ ಇದ್ದೀನಿ ಅಂತ ಅಂತ ಅಂದ್ರೆ, ನಾನು ಯಾವ ಥರ ಸೇವಿಂಗ್ಸ್ ಮಾಡಿಕೊಂಡು ಗೋಲ್ಡ್ನ ಪರ್ಚೇಸ್ ಮಾಡ್ತೀನಿ ಅನ್ನೋ ಒಂದು ಟಾಪಿಕ್ ಮೇಲೆ ನಾನು ಇವತ್ತು ಮಾತಾಡೋದಕ್ಕೆ ಬಂದಿದ್ದೀನಿ. ನನಗೆ ಅಪ್ಪ ಅಮ್ಮ ಕೊಟ್ಟಿದ್ದು ಒಡವೆಗಳು ಒನ್ ಫಿಫ್ಟಿ ಗ್ರಾಮ್ಸು. ಬಟ್ ಈಗ ಸರೌಂಡಿಂಗ್ಸ್ ಲೈಕ್ ಓವರ್ ಆಲ್ ನನ್ನ ಹತ್ರ ಇರೋಂಥ ಒಡವೆಗಳು ಬಂದು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಹತ್ರ ಇದೆ. One fifty grams, two fifty ಅಂತಂದರೆ like two hundred grams after marriage, like before marriage one fifty grams ಅಪ್ಪ ಅಮ್ಮ ಕೊಟ್ಟಿದ್ದು. ಸೊ ಅದೆಲ್ಲ ನನಗೆ ಈಗ ಮನೆ ಕಟ್ಸೋದಕ್ಕೆ ಲೈಕ್ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿದ್ದು ಪ್ಲೆಡ್ಜ್ ಮಾಡಿದಾಯಿತು. ಅಂದರೆ ಟೋಟಲ್ ಆಗಿ ಲೈಕ್ ಟ್ವೆಂಟಿ ಟೂ ಲ್ಯಾಕ್ ಏನೋ ನಮಗೆ ಅದರಿಂದ ನಮಗೆ ಅಮೌಂಟ್ ಸಿಕ್ತು ಲೈಕ್ ಮನೆ ಕಟ್ಸೋದಕ್ಕೆ ಅಂತ. ಈಗ ಸದ್ಯಕ್ಕೆ ಅದು ಬ್ಯಾಂಕಲ್ಲಿದೆ, ಬ್ಯಾಂಕ್ ಬ್ಯಾಂಕಲ್ಲಿ ನಾವು ಪ್ಲೆಡ್ಜ್ ಮಾಡಿದ್ದೀವಿ. ಸೊ ಅದೆಲ್ಲ ನಾನು ಹೇಗೆ ತಗೊಂಡೆ, ಲೈಕ್ ನಾರ್ಮಲ್ ಆಗಿ ನಾವೇನು ಅಪ್ಪರ್ ಕ್ಲಾಸ್ ಅಂತೂ ಅಲ್ವೇ ಅಲ್ಲ. ಸೊ ನಾನು ಏಕೆ ಅದನ್ನೆಲ್ಲ ತಗೊಂಡೆ ಅಂತಂದ್ರೆ, ಮೇನ್ ಆಗಿ ನನಗೆ ಏನೇ ಒಂದು ಅಮೌಂಟ್ ಸಿಕ್ಕಿದ್ರು ಸೊ ಅದನ್ನ ನಾನು ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಮತ್ತೆ ನಾನು ಬೇರೆದಕ್ಕೆ ಅಂತ ಇನ್ವೆಸ್ಟ್ ಮಾಡ್ತಾ ಇರ್ಲಿಲ್ಲ. ನಾನು ಏನೇ ಇದ್ರು ನನಗೆ ಮೊದಲಿಂದನೂ ಒಡವೆಗಳ ಮೇಲೆನೆ ಆಸೆ ಇದ್ದಿದ್ದು, ಒಡವೆಗಳು ತಗೋಬೇಕು, ಒಡವೆಗಳು ತಗೊಬೇಕು ಅಂತ. Why because ಒಂದು ಒಡವೆ ಅಂತ ಇದ್ರೆ ನಮ್ದು ಕಷ್ಟಕ್ಕೆ ಅಂತ ಆಗುತ್ತೆ. ಆ ನಮ್ಮ ಹತ್ರ ದುಡ್ಡಿದ್ರು ಕಷ್ಟಕ್ಕಾಗುತ್ತೆ, ಬಟ್ ನಾವು ಬೇಗನೆ ಅದನ್ನ ಬಳಸ್ಕೊಂಡ್ಬಿಡ್ತೀವಿ. ಬಟ್ ಒಡವೆಗಳಿದ್ರೆ ಅದನ್ನ ನಾವು ಹುಷಾರಾಗೂ ನೋಡ್ಕೊಂತೀವಿ. ಮತ್ತೆ ಏನಾದ್ರೂ ಒಂದು ಇನ್ವೆಸ್ಟ್ ಅಂತ ಅಂತ ಬಂದಾಗ ಸೊ ಅದನ್ನ ಇಟ್ಟು ನಾವು ಇನ್ವೆಸ್ಟ್ ಮಾಡ್ಬೋದು. ಮತ್ತೆ ಅಮೌಂಟ್ ಅಂತ ಬಂದಾಗ ನಾವು ಅದನ್ನ ಮತ್ತೆ ವಾಪಸ್ ತಗೊಬೋದು. ಸೊ ಅದರಿಂದ ನಮಗೆ ಏನಾಗುತ್ತೆ, ವೈಸ್ ಅಂಡ್ ವರ್ಸ್ ಆಗುತ್ತೆ. ಲೈಕ್ ತಗೊಳ್ಳೋದು ಕೊಡೋದು, ತಗೊಳ್ಳೋದು ಕೊಡೋದು ಆದಾಗ ಅದು ನಮ್ಮ ಹತ್ರನೇ ಅಮೌಂಟ್ ಉಳ್ಕೊಳ್ಳೋದು, ಮತ್ತೆ ನಾವು ಅದನ್ನ ಅರ್ನ್ ಮಾಡೋದಕ್ಕೂ ಅದು ನಮಗೆ ದಾರಿ ಮಾಡಿಕೊಡುತ್ತೆ. ಸೊ ಇದರಿಂದ ನನಗೆ ನಾನು ಯಾವಾಗ್ಲೂ gold ಮೇಲೆ ಇನ್ವೆಸ್ಟ್ ಮಾಡೋದು ಜಾಸ್ತಿ. ಆ ಹೇಗೆ ಅಂತ ಅಂತಂದ್ರೆ, ಏನ್ ನಮ್ಮನೆಯವ್ರು ಗೋಲ್ಡೇ ಕೊಡಿಸ್ತೀನಿ ಅಂತ ಇದು ಅಂತೆಲ್ಲ ಏನೋ ಅಂತ ಇರ್ಲಿಲ್ಲ. ಸೊ ನಾನು ತಗೊಬೇಕು, ನಂಗೆ ಆಸೆ ಇದ್ದಿದ್ರಿಂದ ನಾನು ತಗೋಬೇಕು ತಗೋಬೇಕು ಅಂತ ಲೈಕ್ ಅವ್ರು ಕೊಡ್ತಿದ್ದಂಥ ದುಡ್ಡು, ನಂಗೆ ಯಾರೇ ಕೊಡ್ತಿದ್ದಂಥ ದುಡ್ಡು, ನಮ್ಮ ಅಪ್ಪ ಅಮ್ಮ ಕೊಡ್ತಿದ್ದಂಥ ದುಡ್ಡು, ಸೊ ನಾನು ಅರ್ನಿಂಗ್ಸ್ ಮಾಡ್ತಾ ಇದ್ದೆ. ಸೊ ಅವಾಗ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೆ, ಲೆಕ್ಚರರ್ ಮತ್ತೆ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ನನ್ನ ಅರ್ನಿಂಗ್ಸ್ ಎಲ್ಲ ಏನಿತ್ತು ನಾನು ಅದನ್ನ ಉಳಿಸ್ಕೊಂತಿದ್ದೆ. ಏನು ಅಂತಂದ್ರೆ ಚೀಟಿ ಕಟ್ಟೋದು, ಮತ್ತೆ ನಾನು ಏನೇ ಒಂದು ಮೇಕ್ ಓವರ್ ಎಲ್ಲ ಅರ್ನಿಂಗ್ ಮಾಡಿ ಮಾಡ್ತಿದ್ನಲ್ಲ, ಸೊ ಅದೆಲ್ಲ ನಾನು ಏನ್ ಮಾಡ್ತಿದ್ದೆ, ಎಲ್ಲದನ್ನು ಉಳಿಸ್ಕೊಂಡು ಒಂದು ಹ್ಯೂಜ್ ಅಮೌಂಟ್ ಅಂತ ಮಾಡ್ಕೊಂಡು ನಾನು ಒಡವೆಗಳನ್ನ ತಗೊಂತಿದ್ದೆ. ಮತ್ತೆ ನಮ್ಮನೆಯವರು ಸಹನು ಯಾವ್ದಾದ್ರು ಒಂದು ಅಮೌಂಟ್ ಬಂದಾಗ ಅಂತಂದ್ರೆ ಚೀಟಿ, ಅವರು ಚೀಟಿ ಕಟ್ತಾ ಇದ್ರು. ಸೊ ಒಂದು ಚೀಟಿ ಅಮೌಂಟ್ ಅಂತ ಬಂದಾಗ ಸೊ ಅದರಿಂದನೂ ಅವ್ರು ನನಗೆ ಒಡವೆಗಳನ್ನ ಕೊಡ್ಸಿದ್ದಾರೆ. ಅಂತಂದ್ರೆ ಲೈಕ್ ನಾನು ಅದಕ್ಕೆ ಹಾಕ್ತೀನಿ, ಇದಕ್ಕೆ ಹಾಕ್ತೀನಿ ಆ ತರ ಅಂತ ಅಂದಾಗ, ಇಲ್ಲ ಆ ನಾನೇ ನಿನಗೆ ತಿಂಗ್ಳಿಗೆ ಇಷ್ಟು ಕೊಡ್ತೀನಿ, ಇಲ್ಲ ಅಂತ ಅಂದ್ರೆ ಆ ನನಗೆ ಆ ತರ ಕೊಡ್ಸಿದ್ದಾರೆ. ಲೈಕ್ ಆಲ್ಮೋಸ್ಟ್ ಆ ತರ ಅಂದ್ರೆ ಬೇಕು.
ಅವ್ರ ಚೀಟಿ ಅಮೌಂಟ್ ಎಲ್ಲ ಬಂದಾಗ ನನಗೆ ಆ ತರ ಕೊಡ್ಸಿದ್ದಾರೆ. ಸೊ ಆ ತರ ಕೊಡ್ಸಿ ಕೊಡ್ಸಿ ಮತ್ತೆ ನಾನು ಅಮೌಂಟ್ ನ ಅಮೌಂಟ್ ಎಲ್ಲ ಉಳಿಸ್ಕೊಂಡು ಚೀಟಿಗಳನ್ನ ಕಟ್ಕೊಂಡು ಆ ತರ ಉಳಿಸ್ಕೊಂಡು ಉಳಿಸ್ಕೊಂಡು ಅರೌಂಡ್ ನನ್ ನಾನು ಒಂದು ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಂಡೆ, ಮತ್ತೆ ಅದರಿಂದ ಇನ್ನೊಂದು ಸ್ಮಾಲ್ ನ ನೆಕ್ಲೆಸ್ ಮಾಡಿಸ್ಕೊಂಡೆ. ಅದಾದ್ಮೇಲೆ ವಾಲೆ ಮಾಡಿಸ್ಕೊಂಡೆ, ಅದಾದ್ಮೇಲೆ ಖಡ್ಗ ಮಾಡಿಸ್ಕೊಂಡೆ. ಹೆಂಗೆ ಅಂತಂದ್ರೆ ಲೈಕ್ ನಾನು ಯಾವ್ದನ್ನು ಸಹ ವೇಸ್ಟ್ ಮಾಡಿಲ್ಲ, ಎಲ್ಲ ಅಮೌಂಟ್ ನಾನು ಚೀಟಿ ಕಟ್ಕೊಂಡಿದೀನಿ. ಆ ಮತ್ತೆ ಚೀಟಿ ಕಟ್ಕೊಂಡಾದ್ಮೇಲೆ ಆ ಸ್ವಲ್ಪ ಅಮೌಂಟ್ಗೆಲ್ಲ ನಾನು ನಂದು ಬ್ಯಾಂಕ್ ಸೇವಿಂಗ್ಸ್ ಅಲ್ಲಿ ಇಟ್ಕೊಂಡು ನಾನು ಈ ತರ ಇನ್ ತಗೊಂಡು ಒಡವೆಗಳನ್ನ ತಗೊಂಡು ಲೈಕ್ ನಾನು ಇಷ್ಟು ಹ್ಯೂಜ್ ಅಮೌಂಟ್ ಆಫ್ gold ನ ನಾನು ಮಾಡ್ಕೊಂಡೆ. ಸೊ ಇದರಿಂದ ನನಗೆ ನಮ್ಮ ಮನೆಯವರು ಮನೆ ಕಟ್ಸ್ಬೇಕಾದ್ರೆ ಸೊ ಬೇರೆಯವ್ರ ಹತ್ರ ಬಡ್ಡಿ ಇಲ್ದಂಗೆ, ಅಂದ್ರೆ ಬೇರೆಯವ್ರ ಹತ್ರ ಈಸ್ಕೊಂಡ್ರೆ ಆ ನಮ್ದು ಸೆಲ್ಫ್ ರೆಸ್ಪೆಕ್ಟ್ ಕಡಿಮೆ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಬೇರೆಯವ್ರ ಮುಂದೆ ಕೈ ಚಾಚಕ್ಕೂ ಆಗಲ್ಲ. ಅದೇ ನಮ್ಮ ಹತ್ರನೇ ಒಡವೆಗಳಿದ್ರೆ ಆರಾಮಾಗಿ ನಾವು ಬ್ಯಾಂಕಲ್ಲಿ ಹೋಗಿ ಪ್ಲೆಡ್ಜ್ ಮಾಡಿ ನಾವು ಅಮೌಂಟ್ ನ ತಗೊಂಡ್ಬರ್ಬೋದು. ಸೊ ಅರೌಂಡ್ ನಮಗೆ ಟ್ವೆಂಟಿ ಟೂ ಲ್ಯಾಕ್ ಅಷ್ಟು ನಮ್ಗೆ ಅಮೌಂಟ್ ಸಿಕ್ತು. ಸೊ ನಮ್ಮ ಒಡವೆಗಳಿಂದ ನಮಗೆ ಅಷ್ಟು ಅಮೌಂಟ್ ಸಿಕ್ತು. ಆ ಸೊ ಈಗಲೂ ಅಷ್ಟೇ ನನ್ನ ಮೈಂಡಲ್ಲಿ ಒಂದೇ ಇರುತ್ತೆ. ಸೊ ನಾವೇನೇ ಒಂದು ಇನ್ವೆಸ್ಟ್ ಮಾಡಬೇಕು ಅಂತ ಅಂತಂದ್ರೆ ಒಂದು gold ಮೇಲೆ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಅಂತಂದ್ರೆ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಬೇಕು, ಇಲ್ಲಾಂದ್ರೆ ಮನೆ ಕಟ್ಟಿಸ್ಬೇಕು. ಸೊ ಮನೆ ಕಟ್ಟಿಸೋದ್ರಿಂದ ಏನ್ ಯೂಸ್ ಅಂತಂದ್ರೆ ನಾವು ಬಾಡಿಗೆ ಕಟ್ಟೋದ್ ತಪ್ಪುತ್ತೆ. ಸೊ ಆ ಬಾಡಿಗೆ ದುಡ್ಡಲ್ಲಿ ನಾವು ಬೇರೆ ತರ ಆ ಇನ್ಕಮ್ ಬರೋಂಥ ಸೋರ್ಸ್ಗಳನ್ನ ನೋಡ್ಕೊಬೇಕು. ಸೊ ಯಾರೇ ಆದ್ರೂನು ಹುಟ್ಟಾಗಿಂದನು ಯಾರೂನು ಶ್ರೀಮಂತರಾಗಿರಲ್ಲ. ಸೊ ನಾವ್ ಯಾವ ತರ ಲೈಫ್ ಸ್ಟೈಲ್ ನ ಫಾಲೋ ಅಪ್ ಮಾಡ್ತೀವಿ, ನಾವ್ ಯಾವ ತರ ತಲೆ ಓಡಿಸ್ತೀವಿ. ಸೊ ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಚಿಕ್ಕದ್ರಿಂದನೇ ಚಿಕ್ಕದ್ರಿದ್ದಾಗ್ಲೇನೆ ಸೊ ಸ್ವಲ್ಪ ಸೊ ಸ್ವಲ್ಪ ಕೂಡಿಸ್ಕೊಂಡು ದೊಡ್ಡ ಅಮೌಂಟಿಗೆ ನಾವು ಕೈ ಹಾಕ್ದಾಗ ಸೊ ನಾವೂನು ಆ ಮುಂದುವರಿಯಕ್ಕೆ ಸಾಧ್ಯ ಆಗುತ್ತೆ. ಅಂತ ಅಂದ್ರೆ ಹುಟ್ಟು ಬಡವ ಹುಟ್ಟು ಬಡವಿ ಆಗಿದ್ರೆ ಅದು ಮ್ಯಾಟರ್ ಆಗಲ್ಲ. ಸೊ ನಾವು ಸಾಯ್ಬೇಕಾದ್ರೆ ಬಡವರಾಗಿದ್ರೆ ಅದ್ ಮಾತ್ರ ನಮ್ದು ತಪ್ಪಾಗಿರುತ್ತೆ. ಆ ಸೊ ಅದಕ್ಕೋಸ್ಕರ ನಾನು ಹೇಳೋದೇನು ಅಂತ ಅಂದ್ರೆ ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವಿಂಗ್ಸ್ ಮಾಡ್ಕೊಂಡು ಆ ನಮಗೆ ಅಮೂಲ್ಯವಾಗಿದ್ದು, ನನಗೆ ಅಮೂಲ್ಯವಾಗಿದ್ದು ಅಂತಂದ್ರೆ ಒಡವೆ, ಸೈಟು. ಸೊ ಅಮೂಲ್ಯವಾಗಿದ್ದು ನಾನು ತಗೊಳಕ್ಕೆ ನನ್ ಕೈಲಿ ಅದು ಆಗಲ್ಲ, ಅಫ್ಕೋರ್ಸ್ ಆಗಲ್ಲ. ಸೊ ನಾನು ಇವಾಗ ದುಡಿಯೋಕ್ಕೂ ಆಗಲ್ಲ, ಯಾಕೆ ಅಂತಂದ್ರೆ ಮಕ್ಳಿದಾರೆ. ಬಟ್ ಆದ್ರೂ ನಾನು ಚೀಟಿ ಕಟ್ತೀನಿ. ಹೇಗೆ ನಮ್ಮ ಮನೆಯವರು ಆ ಅದಕ್ಕೆ ಇದಕ್ಕೆ ಅಂತ ದುಡ್ಡು ಕೊಡ್ತಾರೆ. ಆ ಸೊ ನಮ್ಮ ಅಮ್ಮಂದುನು ಆ ಒಡವೆಗಳಲ್ಲಿ ನಂದು ಒಡವೆಗಳು ಬಂತು. ಸೊ ಆ ಅದಕ್ಕೆ ಇದಕ್ಕೆ ಅಂತ ದುಡ್ಡುಗಳೆಲ್ಲ ಸಿಕ್ಕಿದಾಗ ನಾನು ಏನ್ ಮಾಡ್ತೀನಿ, ಖರ್ಚು ಮಾಡಕ್ ಹೋಗಲ್ಲ, ದುಂದು ವೆಚ್ಚ ಮಾಡಕ್ ಹೋಗಲ್ಲ. ಮತ್ತೆ ನಮ್ಮ ಮನೆಯವ್ರು ಅದ್ ತಗೋ ಇದ್ ತಗೋ ಅಂತ ದುಡ್ಡು ಕೊಡ್ತಾರೆ, ನಮ್ಮ ಪಪ್ಪ ಕೊಡ್ತಾರೆ. ಸೊ ಅವಾಗ ನಾನು ಏನ್ ಮಾಡ್ತೀನಿ, ಎಲ್ಲದನ್ನು ಉಳಿಸ್ಕೊಂತೀನಿ. ಆ ಉಳಿಸ್ಕೊಂಡು ನಾನು ಯಾವ್ದೇ ರೀತಿ ಖರ್ಚು ಮಾಡಕ್ ಹೋಗಲ್ಲ, ಎಲ್ಲದನ್ನು ಸೇವಿಂಗ್ಸ್ ಮಾಡ್ಕೊಂಡು ಹ್ಯೂಜ್ ಅಮೌಂಟ್ ಮಾಡ್ಕೊಂಡು ನಾನು ಅದನ್ನ ಅಫ್ಕೋರ್ಸ್ ಯಾರಿಗೂ ಕೊಡಕ್ಕಂತೂ ಹೋಗಲ್ಲ, ಮತ್ತೆ ನಾನು ಒಡವೆಗಳನ್ನೇ ತಗೊಂತೀನಿ. ಸೊ ಆ ಒಡವೆಗಳೇನಾಗುತ್ತೆ, ನಮ್ಮ ಮನೆಯವ್ರ ಕಷ್ಟಕ್ಕಾಗಿರ್ಬೋದು ಅಥವಾ ನನ್ ಕಷ್ಟಕ್ಕಾಗಿರ್ಬೋದು, ಹ್ಮ್ ಅಥವಾ ಮುಂದೆ ಏನಾದ್ರು ಒಂದು ಹೆಲ್ಪ್, ಅಥವಾ ನಾವೇನಾದ್ರು ಸೈಟ್ ಪರ್ಚೇಸಿಂಗ್ ಮಾಡ್ಬೇಕು ಅಂತ ಅಂತಂದ್ರೆ, ಅಥವಾ ಈಗ ನಾವು ಲೀಸಿಗೆ ಹಾಕಿಸ್ಕೊಂಡಿದೀವಿ, ಇಲ್ಲ ನಾವು ಬಾಡಿಗೆ ಕೊಡ್ತಾ ಇದೀವಲ್ವಾ, ಸೊ ಅವ್ರು ನಮಗೆ ಸಮ್ ಅಮೌಂಟ್ ಅಂತ ಕೊಟ್ಟಿರ್ತಾರೆ ನಮಗೆ ಬಿಡಿಸ್ಕೊಳಕ್ಕೆ ಅಂತ ಅಂದ್ರೆ ಅಡ್ವಾನ್ಸ್ ಅಂತ ಅಮೌಂಟ್ ಕೊಟ್ಟಿರ್ತಾರೆ. ಸೊ ಅಡ್ವಾನ್ಸ್ ಅಮೌಂಟ್ ಕೊಡ್ಬೇಕಾದ್ರೆ ನಮಗೆ ತಕ್ಷಣ ಇರಲ್ಲ. ಸೊ ಅವಾಗ ನಾವ್ ಏನ್ ಮಾಡ್ತೀವಿ, ಒಡವೆಗಳನ್ನ ಇಡ್ತೀವಿ, ಕೊಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ದುಡ್ಡು. ಆ ಸೊ ನಾನು ಹೇಳೋದು ಇಷ್ಟೇ. ಆ ಏನು ಅಂತ ಅಂತಂದ್ರೆ ಅಮೌಂಟ್ ನ ನಾವು ಆಲ್ಮೋಸ್ಟ್ ಅಲ್ಲಿ ಖರ್ಚು ಮಾಡಕ್ಕೆ ಅಂತ ಹೋಗ್ಬಾರ್ದು. ಎದಕ್ಕಾದ್ರೂ ಲೈಕ್ ಬ್ಯಾಂಕ್ ಅಲ್ಲಿ ಆಗಿರ್ಬೋದು, ಅಂದ್ರೆ ನಾವು ಯಾವ್ದ್ರಿಂದ ಅಮೌಂಟ್ ನ ಬೇಗ ತೆಗಿಯೋದಿಕ್ ಆಗೋದಿಲ್ವೋ, ಲೈಕ್ ಚೀಟಿಲಿ ಆಗಿರ್ಬೋದು ಅಥವಾ ಬ್ಯಾಂಕ್ ಅಕೌಂಟ್ ಅಲ್ಲಿ ಆಗಿರ್ಬೋದು. ಸೊ ನಾವು ಬ್ಯಾಂಕ್ ಅಲ್ಲಿ ಇಟ್ರು ಸೊ ಅದ್ರದ್ದು ಎ ಟಿ ಎಂ ನಮ್ಮ ಹತ್ರ ಸುಲಭವಾಗಿ ಸಿಗ್ಬಾರ್ದು, ಮತ್ತೆ ಫೋನ್ ಪೇ ಅಕೌಂಟ್ ಸುಲಭವಾಗಿ ಸಿಗ್ಬಾರ್ದು. ಸೊ ಆ ತರದ್ರಲ್ಲಿ ನಾವು ಅಮೌಂಟ್ ನ ಇಟ್ರೆ, ಆ ಮತ್ತೆ ಏನಾದ್ರು ಚೀಟಿ ಕಟ್ಕೊಳ್ಳೋದು, gold ಲೋನ್ ಕಟ್ಕೊಳ್ಳೋದು ಅಥವಾ gold ಚೀಟಿ ಕಟ್ಕೊಳ್ಳೋದು, ಸೊ ಆ ತರ ಮಾಡೋದ್ರಿಂದ ಆ, ನಾವು ಅಮೌಂಟ್ ನ ಸೇವ್ ಮಾಡ್ಬೋದು, ಮತ್ತೆ ನಾವು ಒಡವೆಗಳು ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋಬಹುದು ಅಂತ ನಾನ್ ಭಾವಿಸ್ತೇನೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತೆ ಕಮೆಂಟ್ ಮಾಡಿ ಆಯ್ತಾ. Love you all, take care, bye bye.